ನಲವತ್ತೊಂಬತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಇಡೀ ನಮ್ಮ ಕ್ಷೇತ್ರದ ಜನತೆ ಆಶೀರ್ವಾದವನ್ನು ಮಾಡಿ ಇವತ್ತು
ಹುಡುಗಿವನು ನೀ ದೂರ ನಡಿ, ಭಯವಾದ್ರೆ ಊರು ಬಿಡಿ, ಬಂದಿದೆ ಬೆಂಕಿ ಕಿಡಿ.
ನನ್ನ ಆತ್ಮೀಯರು, ಹಿತೈಷಿಗಳು, ಈ ಊರಿನ ಗ್ರಾಮಸ್ಥರು ಎಲ್ಲರ ಆಶೀರ್ವಾದಗಳೊಂದಿಗೆ ಇವತ್ತು ನಾನು ನಲವತ್ತೊಂಬತ್ತು ಹುಟ್ಟುಹಬ್ಬವನ್ನು ಆಚರಿಸ್ಕೊಂತ ಇದ್ದೀವಿ. ಗುರುಗಳು ಅವರ ಸಮ್ಮುಖದಲ್ಲಿ ಈ ಕ್ಷೇತ್ರದಲ್ಲಿ ಅಭ್ಯರ್ಥಿನ ಗೆಲ್ಸ್ಕೊಂಡು ಹೋಗ್ತೀವಿ.
ಅವರ ಒಂದು ಕಷ್ಟಕ್ಕೆ ಪರಿಹಾರ ಕೊಡುವಂತಹ ಒಂದು ಮಿಡಿಯುವಂತಹ ಹೃದಯ ನಮ್ಮ ಕಮ್ಮನಹಳ್ಳಿ ಅನಂತಣ್ಣನವರು.
ನನ್ನ ತಮ್ಮನನ್ನ ಅನಂತವನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ತಾವು ಶಕ್ತಿಯನ್ನು ಕೊಟ್ಟು ಅವ್ರನ್ನ ಬೆಳೆಸಿ.
ನಮ್ಮೂರ ಕಾಯೋ ದೊರೆಯೇ ನಿನಗೆ ಎಲ್ಲಿ.
ಕಮ್ಮನಹಳ್ಳಿ ಅನಂತಣ್ಣವರು ಕೆಲಸಗಳನ್ನು ಮಾಡಿದ್ದಾರೆ. ಯುವಕರಿಗೆ ಒಳ್ಳೆ ಸ್ಫೂರ್ತಿ ತಂದಿದ್ದಾರೆ.
ಅಣ್ಣಗೆ ಎಲ್ಲ ದೇವರು ಒಳ್ಳೇದು ಮಾಡಲಿ, ಅಣ್ಣ ಆಶೀರ್ವಾದ ನಮ್ಮಲ್ಲಿ ಇರಲಿ.
ಶುಭವಾಗಿರಲಿ. Happy birthday.
ಮುಂದಿನ ದಿನಗಳಲ್ಲೂ ರಾಜಕೀಯವಾಗಿ ಸಕ್ರಿಯರಾಗಿ ರಾಜಕೀಯದಲ್ಲಿ ಬೆಳವಣಿಗೆಯನ್ನು ಕಂಡು
ನನ್ನ ಕಡೆಯಿಂದ ಮನಸ್ಪೂರ್ವಕ ಧನ್ಯವಾದಗಳು.
ಕುಮಾರಣ್ಣವರು ಮುಂದಿನ ಸಿ ಎಂ ಆಗಬೇಕು ಅನ್ನೋದು ಈ ಒಂದು ಏನು ಈ ಸಂದರ್ಭದಲ್ಲಿ ಎಲ್ಲರ ಆಶೆ ಇದೆ. ಮುಂದಿನ ದಿನಗಳಲ್ಲಿ ಕುಮಾರಣ್ಣವರು ಈ ರಾಜ್ಯದ ಮುಖ್ಯಮಂತ್ರಿ ಆಗೋದು ಶತಸಿದ್ಧ.
ಜನನಾಯಕ, ಜನಪರ ಸೇವಕ, ಕಷ್ಟಕ್ಕೆ ಮಿಡಿಯುವ ಹೃದಯ. ಕೋವಿಡ್ ಮಹಾಮಾರಿ ಜನರನ್ನ ಭೀಕರವಾಗಿ ಕಾಡಿತ್ತು. ಇಂತಹ ಸಂದರ್ಭದಲ್ಲಿ ಹಸಿವಿನಿಂದ ಬಳಲುತ್ತಿದ್ದ ಜನರಿಗೆ ಸ್ವತಃ ತಾವೇ ಅಡುಗೆ ಮಾಡಿ ಫುಡ್ ಕಿಟ್ಗಳನ್ನು ನೀಡಿ ಜನರ ಕಷ್ಟಕ್ಕೆ ಸ್ಪಂದಿಸಿ ಹಸಿದವರ ಹೊಟ್ಟೆ ತುಂಬಿಸಿದ ಕರುಣಾಮಯಿ.
ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವು, ಇವರ ನೆರಳೆ ಬಡವರಿಗೆ ನೂರಾನೆಯ ಬಲವು.
ಇವರೇ ನೋಡಿ bangaluru ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಅಧ್ಯಕ್ಷ ಮತ್ತು ದೊಡ್ಡ ಕಮ್ಮನಹಳ್ಳಿಯ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರು ಆಗಿರುವ ಕಮ್ಮನಹಳ್ಳಿ ಅನಂತ್. ಇಂತಹ ಸದೃದಯಿ ಜನನಾಯಕನ ಹುಟ್ಟುಹಬ್ಬ. ಈ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿಗಳು ಹಬ್ಬದ ರೀತಿಯಲ್ಲಿ ಆಚರಿಸಿದ್ದಾರೆ. ಇನ್ನು ಡೊಳ್ಳು ಕುಣಿತ ಆಯೋಜನೆ ಮಾಡುವ ಮೂಲಕ ಹುಟ್ಟುಹಬ್ಬವನ್ನ ಹಬ್ಬದ ರೀತಿಯಲ್ಲಿ ಆಚರಿಸಲಾಯಿತು.
ಅಭಿಮಾನಿಗಳೆಲ್ಲ ಸೇರಿ ಹೂವಿನ ಹಾರ ಹಾಕಿ ಕೇಕ್ ಕತ್ತರಿಸುವ ಮೂಲಕ ಹುಟ್ಟುಹಬ್ಬವನ್ನ ಆಚರಿಸಿದ್ರು.
ನಲವತ್ತೊಂಬತ್ತನೇ ಹುಟ್ಟುಹಬ್ಬವನ್ನ ನಮ್ಮ ಕಾರ್ಯಕರ್ತರು, ನಮ್ಮ ಸ್ನೇಹಿತರು, ನನ್ನ ಮತಬಾಂಧವರು, ಎಲ್ಲ ಹಿರಿಯ ಮುಖಂಡರು ಆಶೀರ್ವಾದ ಮಾಡೋದಕ್ಕೆ ಇವತ್ತು ಸೂರ್ಯೋದಯ ಇಲ್ಲ, ಯಾಕಂದ್ರೆ ಇದು ಕತ್ತಲು. ಈ ಕತ್ತಲಿನಲ್ಲಿ ಒಳ್ಳೆ ಶುಭ ಸೂಚನೆ. ನಮ್ಮ ಅನಂತು ನಮ್ಮ ಕ್ಷೇತ್ರದ ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷರನ್ನಾಗಿ ಪಕ್ಷ ಮಾಡಿದೆ. ಅವರಿಗೆ, ಅವರ ಕುಟುಂಬ ವರ್ಗದವರಿಗೆ ಅಂತಸ್ತು, ಐಶ್ವರ್ಯ, ಆರೋಗ್ಯ ಭಾಗ್ಯವನ್ನು ಕೊಟ್ಟು ಭಗವಂತ ಇನ್ನೂ ಶಕ್ತಿ ತುಂಬಲಿ ದೇವ ಸ್ವಾಮಿ ಆಂಜನೇಯ ಸ್ವಾಮಿ ಅಂತ ಹೇಳ್ತಾ, ಕಮ್ಮನಹಳ್ಳಿಯ ಮಹಾ ಜನತೆಗೆ ಏನು ನಾನು ಕೇಳ್ಕೊಳ್ಳೋದು ಒಂದೇ, ನನ್ನ ತಮ್ಮನನ್ನ ಅನಂತವನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ತಾವು ಶಕ್ತಿಯನ್ನ ಕೊಟ್ಟು ಅವ್ರನ್ನ ಬೆಳೆಸಿ ಸದಾ ಈ ದೇಹ ಇರೋ ತನಕ ನಿಮ್ಮ ಜೊತೆಯಲ್ಲಿ ನಾವು ಇರ್ತೀವಿ ಅಂತ ಹೇಳ್ತಾ ಎರಡು ಮಾತೇಳಿ ಮುಗಿಸ್ತಾ ಇದ್ದೀನಿ. ಆ ಭಗವಂತನ ಕೃಪೆ ಎಲ್ಲಾರ ಮೇಲೂ ಇರ್ಲಿ ಅಂತೇಳಿ.
ಪಕ್ಷದಲ್ಲೂ ಕೂಡ ಯುವಕರನ್ನ ಕರೆತಂದು ಪಕ್ಷವನ್ನ ಸಂಘಟಿಸುವುದರಲ್ಲಿ ಶ್ರಮಿಸ್ತಾ ಇರುವ ನಾಯಕ. ಇಂತಹ ಜನನಾಯಕನ ಹುಟ್ಟುಹಬ್ಬವನ್ನ ಅವರ ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಂಭ್ರಮವನ್ನ ವ್ಯಕ್ತಪಡಿಸಿದ್ದು ಹೀಗೆ.
ನನ್ನ ರಾಜಕೀಯ ಭವಿಷ್ಯದ ಗುರುಗಳಾದ ಶ್ರೀಯುತ ಕಮ್ಮನಹಳ್ಳಿ ಅನಂತಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಅವರಿಗೆ ಸುಖ, ಶಾಂತಿ, ನೆಮ್ಮದಿ, ಸಕಲ ಐಶ್ವರ್ಯವು ಲಭಿಸಲೆಂದು ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ. ಇದೇ ಥರ ಹಲವಾರು.
ಅಥವಾ ಪರೋಕ್ಷವಾಗಿ ಬಂದು ನಾ ಆಶೀರ್ವದಿಸಿದ ಎಲ್ಲ ಹಿರಿಯರಿಗೂ, ಪ್ರೀತಿ ನೀಡಿದ ಎಲ್ಲ ಕಿರಿಯರಿಗೂ ಆ, ನನ್ನ ಕಡೆಯಿಂದ ಮನಸ್ಪೂರ್ವಕ ಧನ್ಯವಾದಗಳು. ನಿಮ್ಮ ಪ್ರೀತಿ ವಿಶ್ವಾಸ ಸದಾ ನಮ್ಮ ಮೇಲೆ ಹೀಗೆ ಇರಲಿ.
ಈ ಭಾಗದಲ್ಲಿ ಪಕ್ಷ ಬಲವರ್ಧನೆ, ಪಕ್ಷ ಸಂಘಟನಾತ್ಮಕ ವಿಚಾರ ಆಗಿರ್ಬೋದು, ಅತ್ಯಂತ ಚತುರತೆಯಿಂದ ಪಕ್ಷ ಸಂಘಟನೆ ಮಾಡಿ ಎಲ್ಲ ಯುವಕರ ಮನಸ್ಸುಗಳನ್ನು ಗೆದ್ದು ಇಂದಿಗೆ ನಲವತ್ತೊಂಬತ್ತು ವರ್ಷ ವಸಂತಗಳ ಕಾಲ ಹುಟ್ಟುಹಬ್ಬವನ್ನು ಆಚರಿಸ್ಕೊಂತ ಇರುವ ನನ್ನ ನೆಚ್ಚಿನ ಸೋದರ ಸಮಾನರಾದ ಕಮ್ಮನಹಳ್ಳಿ ಅನಂತರವರಿಗೆ ಭಗವಂತ ಆಯುರ್ ಐಶ್ವರ್ಯ ಸುಖ ಶಾಂತಿ ನೆಮ್ಮದಿ ಅಧಿಕಾರ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಎಲ್ಲ ನನ್ನ ಸ್ನೇಹಿತ ವರ್ಗದ ಪರವಾಗಿ ಅವರನ್ನ ಬೇಡ್ಕೊಂತೇನೆ. ಮುಂದಿನ ದಿನಗಳಲ್ಲೂ ರಾಜಕೀಯವಾಗಿ ಸಕ್ರಿಯರಾಗಿ ರಾಜಕೀಯದಲ್ಲಿ ಬೆಳವಣಿಗೆಯನ್ನು ಕಂಡು.
ಇನ್ನು ರಾಜ್ಯ ಜೆಡಿಎಸ್ ಪ್ರಧಾನ ಕಾರ್ಯದರ್ಶಿ ಗೊಟ್ಟಿಗೆರೆ ಮಂಜಣ್ಣ ಮಾತನಾಡಿ, ಜನರ ಕಷ್ಟಕ್ಕೆ ತಕ್ಷಣ ಸ್ಪಂದಿಸಿ ಅವರ ಕಷ್ಟಕ್ಕೆ ಭಾಗಿಯಾಗುವ ಅನಂತ್ರವರ ಹುಟ್ಟುಹಬ್ಬದ ಆಚರಣೆಯನ್ನ ಅವರ ಅಭಿಮಾನಿಗಳು ಹಬ್ಬದ ರೀತಿಯಲ್ಲಿ ಆಚರಿಸ್ತಾ ಇದ್ದಾರೆ ಎನ್ನುವ ಮೂಲಕ ಶುಭಾಶಯವನ್ನ ತಿಳಿಸಿದ್ದು ಹೀಗೆ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ನಲವತ್ತೊಂಬತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಇಡೀ ನಮ್ಮ ಕ್ಷೇತ್ರದ ಜನತೆ ಆಶೀರ್ವಾದವನ್ನು ಮಾಡಿ ಇವತ್ತು ವಿಜೃಂಭಣೆಯಿಂದ ಬರ್ತ್ಡೇನ ಮಾಡಿದ್ದಾರೆ. ಅನಂತೂರವ್ರಿಗೂ ನಮ್ಮ ಕುಟುಂಬದವ್ರಿಗೂ ಆ ಭಗವಂತ ಒಳ್ಳೇದು ಮಾಡಲಿ. ಮತ್ತು ನಮ್ಮ ಕಮ್ಮನಹಳ್ಳಿ ಗ್ರಾಮಕ್ಕೂ ಇಡೀ ಕ್ಷೇತ್ರದ ನಮ್ಮ ಜನತೆಗೂ ಆ ಭಗವಂತ ಅಂತಸ್ತು ಐಶ್ವರ್ಯ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ. ಬಿ ಬಿ ಎಂ ಪಿ ಚುನಾವಣೆ ನಾ ಈ ವಾರದಲ್ಲಿ ನಡೆದ್ರು ನಾವು ರೆಡಿ ಇದ್ದೀವಿ. ಬಿ ಬಿ ಎಂ ಪಿ ಚುನಾವಣೆಗೆ ಅಭ್ಯರ್ಥಿಗಳು ರೆಡಿ ಇದ್ದಾರೆ. ನಾವು ಟಿಕೆಟ್ ಕೊಡೋದ್ರಲ್ಲೂ ಎಲ್ಲ ಸೆಲೆಕ್ಟ್ ಮಾಡಿದ್ದೀವಿ. ಬಿ ಬಿ ಎಂ ಪಿ ಚುನಾವಣೆ ಬರಲ್ಲ ಅನ್ನಿಸ್ತದೆ, ಬಂದರೆ ನಾವು ತಯಾರಾಗಿದ್ದೀವಿ.
ಮಂಜಣ್ಣವರ ಆಶೀರ್ವಾದ, ನನ್ನ ತಾಯಿ ತಂದೆ ಆಶೀರ್ವಾದ ಹಾಗೂ ಭಗವಂತನ ಆಶೀರ್ವಾದ ಹಾಗೂ ನನ್ನ ಆತ್ಮೀಯರು, ಹಿತೈಷಿಗಳು, ಈ ಊರಿನ ಗ್ರಾಮಸ್ಥರು ಎಲ್ಲರ ಆಶೀರ್ವಾದಗಳೊಂದಿಗೆ ಇವತ್ತು ನನ್ನ ನಲವತ್ತೊಂಬತ್ತನೇ ಹುಟ್ಟುಹಬ್ಬವನ್ನು ಆಚರಿಸ್ಕೊಂತ ಇದ್ದೀವಿ. ನಮ್ಗೆಲ್ಲರ ಒಂದು ಆಸೆ ಪ್ರಾದೇಶಿಕ ಪಕ್ಷ, ಅದರಲ್ಲೂ ಹೃದಯವಂತ ಕುಮಾರಣ್ಣವರು ಮುಂದಿನ ಸಿ ಎಂ ಆಗಬೇಕು ಅನ್ನೋದು ಈ ಒಂದು ಏನು ಈ ಸಂದರ್ಭದಲ್ಲಿ ಎಲ್ಲರ ಆಶೆ ಇದೆ. ಮುಂದಿನ ದಿನಗಳಲ್ಲಿ ಕುಮಾರಣ್ಣವರು ಈ ರಾಜ್ಯದ ಮುಖ್ಯಮಂತ್ರಿ ಆಗೋದು ಶತಸಿದ್ಧ. ಹಾಗೆ ಈ ರಾಜ್ಯದ ಒಂದು ಅಭಿವೃದ್ಧಿ ಸಹ ಕುಮಾರಣ್ಣವರ ಗಣ ಆಗುತ್ತೆ. ಹಾಗೂ ನನ್ನ ಕ್ಷೇತ್ರದಲ್ಲಿ ಏನು ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಗೇನು ನಮ್ಮ ನಾಯಕರು ಮಂಜಣ್ಣವರು ಅಧ್ಯಕ್ಷರು ಒಂದು ಜವಾಬ್ದಾರಿ ಕಟ್ಟಿದ್ದಾರೆ. ಅವರ ಸಮ್ಮುಖದಲ್ಲಿ ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರದ ಒಂದು ಗೆಲ್ಲುವ ಒಂದು ಹಂತಕ್ಕೆ ತಗೊಂಡೋಗಿ ನಾವು ಒಬ್ಬ ಕ್ಷೇತ್ರದ ಒಬ್ಬ ಪ್ರಭ ಕ್ಷೇತ್ರದ ಅಭ್ಯ ಅಧ್ಯಕ್ಷನಾಗಿ ನಾವು ನಮ್ಮ ಗುರುಗಳು ಅವರ ಸಮ್ಮುಖದಲ್ಲಿ ಈ ಕ್ಷೇತ್ರದಲ್ಲಿ ಅಭ್ಯರ್ಥಿನ ಗೆಲ್ಸ್ಕೊಂಡು ಹೋಗ್ತೀವಿ.
ಅಧ್ಯಕ್ಷನಾಗಿ ಅಧ್ಯಕ್ಷ.
ಹುಟ್ಟುಹಬ್ಬದ ಹಿನ್ನೆಲೆ ಅನಂತ್ರವರಿಗೆ ಶುಭಾಶಯ ಕೋರುವ ಮೂಲಕ ಅಭಿಮಾನಿಗಳು ಅಭಿಮಾನವನ್ನ ವ್ಯಕ್ತಪಡಿಸಿದ್ದು ಹೀಗೆ.
Bengaluru ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದಂಥ ಕಮ್ಮನಹಳ್ಳಿ ಅನಂತಮ್ಮನವರಿಗೆ ಫಸ್ಟ್ ಆ್ಯಂಡ್ ಫಸ್ಟು ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಹಾಗೂ ನಮ್ಮ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ಅಧ್ಯಕ್ಷರಾದಂಥ ಕಮ್ಮನಹಳ್ಳಿ ಅನಂತಣ್ಣವರು ಕೆಲಸಗಳನ್ನು ಮಾಡಿದ್ದಾರೆ. ಯುವಕರಿಗೆ ಆ, ಒಳ್ಳೆ ಸ್ಫೂರ್ತಿ ತಂದಿದ್ದಾರೆ. ಅವ್ರಿಗೆ ನೂರು ವರ್ಷ ಆರೋಗ್ಯ ಕೊಟ್ಟು, ಐಶ್ವರ್ಯ ಕೊಟ್ಟು, ಎಲ್ಲರ ಜೊತೆ ಕಾಪಾಡಲಿ ಅಂತ ಕೋರ್ತೇನೆ.
ಅಣ್ಣ ಎಲ್ಲ ಅಭಿಮಾನಗಳು ಸಾವಿರ ಜನ ಇವತ್ತು ಹುಟ್ಟಿದ ಹಬ್ಬದಕ್ಕೆ ಎಲ್ಲ ಸೇರವ್ರೆ. ಅಣ್ಣಗೆ ಎಲ್ಲ ದೇವರು ಒಳ್ಳೇದು ಮಾಡಲಿ, ಅಣ್ಣ ಆಶೀರ್ವಾದ ನಮ್ಮಲ್ಲಿ ಇರಲಿ. ಅಣ್ಣ ಒಳ್ಳೆ ಕಾರ್ಯ ಮಾಡ್ತಾರೆ, ಒಳ್ಳೆ ನಮ್ಮ ಪಕ್ಷಕ್ಕೆ ಒಳ್ಳೆ ಕೆಲಸ ಮಾಡವ್ರೆ. ಗೊಟ್ಕೆರೆ ಮಂಜಣ್ಣ ಮತ್ತು ಪ್ರಭಾಕರ್ ಅಣ್ಣ, ಕಮ್ಮನಹಳ್ಳಿ ಆನಂತಣ್ಣ ಅವರು ನಮಗೆ ಒಳ್ಳೆ ಇದು ನಮ್ಮ ಪ್ರೀತಿ ಆನಂತಣ್ಣ. ಅದಕ್ಕೆ ನಾವೆಲ್ಲರೂ ಅವ್ರಿಗೆ ಬಂದ್ಬಿಟ್ಟು ಅಭಿಮಾನಗಳು ನಾವೆಲ್ಲ ಬಂದು ಸಾವಿರ ಜನ ಬಂದ್ಬಿಟ್ಟು ಈ ಈ ದಿವಸ ನಾವು ವಿಶ್ ಮಾಡ್ತಾ ಇದ್ದೀವಿ.
ಎಲ್ಲ ಬಂದು ಅವ್ರ ಪ್ರೀತಿಗೋಸ್ಕರ ಇಲ್ಲಿ ಬಂದಿರೋದು ಎಲ್ಲರೂ ಅಣ್ಣ ಪ್ರೀತಿಗೋಸ್ಕರ. ಅವರು ಎಲ್ಲೇ ಇರಲಿ, ಸುಖವಾಗಿರ್ಲಿ. Happy birthday.
ನಮ್ಮ ನಾಯಕರಾದಂಥ ಶ್ರೀಯುತ ಕಮ್ಮನಹಳ್ಳಿ ಅನಂತಣ್ಣನವರ ಹುಟ್ಟಿದಹಬ್ಬ, ಅವರಿಗೆ ಮೊಟ್ಟ ಮೊದಲ ಬಾರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಈ ದಿನ ಗ್ರಾಮದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಪ್ರತಿ ವರ್ಷವೂ ಜನಗಳಿಗೆ ಮನರಂಜನೆ ಕೊಡ್ತಾರೆ. ಗ್ರಾಮದಲ್ಲಿ ಒಳ್ಳೆಯ ಹಬ್ಬಗಳು ಅವು ನಡ್ಕೊಂಡು ಬಂದಿರ್ತಾರೆ. ಅವರಿಗೋಸ್ಕರ ಈ ದಿನವನ್ನು ನಾವು ಮೀಸಲಾಗಿಟ್ಟಿದ್ದೀವಿ. ಅವರಿಗೆ ದೇವರು ಆಯುಷು, ಆರೋಗ್ಯ, ಸಕಲ ಸಂಪತ್ತನ್ನು ಎಲ್ಲವನ್ನು ಕರುಣಿಸಲಿ.
ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ದೇವರು ಅಂತಸ್ತು, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸುತ್ತೇನೆ.
ಅಷ್ಟು ಪ್ರೀತಿ ಕೊಡ್ತಾರೆ. ಹಾಗೆ ಜನರಲ್ಲಿ ಅವರ ಒಂದು ಕಷ್ಟಕ್ಕೆ ಪರಿಹಾರ ಕೊಡುವಂತಹ ಒಂದು ಮಿಡಿಯುವಂತಹ ಹೃದಯ ನಮ್ಮ ಕಮ್ಮನಹಳ್ಳಿ ಅನಂತಣ್ಣನವರ ಹೃದಯ ಅಂತಾನೆ ಹೇಳ್ಬೋದು. ಬಹುತೇಕವಾದಂತಹ ಅಪಾರವಾದಂತಹ ಕೊಡುಗೆಗಳು, ಸಮಸ್ಯೆಗಳನ್ನ ಬಗೆಹರಿಸಿದಂತಹ ಸ ಒಂದು ಪರಿಗಳನ್ನು ಕೂಡ ನಾವು ನೋಡಿದ್ದೇವೆ. ನನಗೂ ಕೂಡ ನಾವು ಇಲ್ಲ ವಿದ್ಯಾವಂತರು ಒಂದು ಒಳ್ಳೆ ಎಲ್ಲ ಕ್ಷೇತ್ರದಲ್ಲೂ ಕೂಡ ಮುಂದುವರಿಬೇಕು. ಈಗಿರುವಂತಹ ಒಂದು ಪರಿಸ್ಥಿತಿಗಳಲ್ಲಿ ಸಮಾಜದಲ್ಲಿ ಇರುವಂತಹ ಒಂದು ವಿಷ ವಿಷ ಬೀಜವಾದಂತಹ ಒಂದು ಸಮಸ್ಯೆಗಳಿದೆ. ಅಂಥದ್ರಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಎಲ್ಲ ಜಾತಿ ಭೇದಭಾವವನ್ನು ಮರೆತು ನಾವೆಲ್ಲರೂ ಒಂದೇ ಅಂತ ಅಂದ್ಕೊಂಡು ಒಕ್ಕಡನ್ನ ನಾವು ತೋರಿಸುವಂಥ ಒಂದು ಗುಣವಂತ ನಮ್ಮ ಅಣ್ಣ.
ಒಟ್ಟಾರೆ ಜನನಾಯಕರಾಗಿ ಗುರುತಿಸಿಕೊಂಡಿರುವ ಅನಂತ್ ಸದಾ ಸಮಾಜಮುಖಿ ಕೆಲಸಗಳನ್ನ ಮಾಡುತ್ತಾ ಜನರಿಗೆ ಹತ್ತಿರವಾಗ್ತಾ ಇರುವುದು ನಿಜಕ್ಕೂ ಸಂತಸದ ವಿಚಾರ. ಮುಂದಿನ ದಿನಗಳಲ್ಲಿ ಇವರ ಸಮಾಜಮುಖಿ ಕೆಲಸ ಇದೇ ರೀತಿಯಾಗಿ ಮುಂದುವರಿಯಲಿ ಎಂಬುದು ನಮ್ಮ bloomtv ಆಶಯ.
ಜನುಮದಿನ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.